ಸಖತ್ ಕ್ರಂಚಿ ಆಗಿದೆ, ಸಖತ್ ಜ್ಯೂಸಿ ಆಗಿದೆ. ಇದನ್ನ ತಿಂತಾ ಇದ್ರೇ ರಿಫ್ರೆಶಿಂಗ್ ಡ್ರಿಂಕ್ಸ್ ಕುಡ್ದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಹಣ್ಣು. ಇದು water apple plant. Water apple, rose apple ಅಥವಾ ಬೆಲ್ ಆ್ಯಪಲ್ ಅಂತ ಕೂಡ ಇದನ್ನು ಕರೀತಾರೆ. ಇದು ಬೆಲ್ ಶೇಪ್ ಇರೋದ್ರಿಂದ ಇದನ್ನು ಬೆಲ್ ಆ್ಯಪಲ್ ಅಂತ ಕೂಡ ಕರೀತಾರೆ. ಇದರಲ್ಲಿ 90% ವಾಟರ್ ಕಂಟೆಂಟ್ ಇರೋದ್ರಿಂದ ಇದು ಸಮ್ಮರ್ ಫ್ರೂಟ್ ಅಂತ ಹೇಳ್ಬೋದು. ಇದನ್ನು ಅಷ್ಟಲ್ಲದೆ ಸಮ್ಮರ್ ಜಮ್ ಅಂತ ಕೂಡ ಕರೀತಾರೆ ಇದನ್ನ. ನೋಡಿ, ಬೇರೆ ಹಣ್ಣುಗಳಲ್ಲಿ ಶೈನಿಂಗ್ ಬರೋಕ್ಕೆ ಮತ್ತು ತುಂಬ ದಿನ ಬಾಳಿಕೆ ಬರಬೇಕು ಅಂತಂದು ಅದರ ಮೇಲೆ ವ್ಯಾಕ್ಸ್ ಕೋಟಿಂಗ್ ಮಾಡಿರ್ತಾರೆ. ಈ ಹಣ್ಣಲ್ಲಿ ಯಾವುದೇ ಥರದಂಥ ವ್ಯಾಕ್ಸ್ ಕೋಟಿಂಗ್ ಇಲ್ಲ. ಇದು ನ್ಯಾಚುರಲ್ ಆಗಿ ಶೈನಿಂಗ್ ಇದೆ. ನೋಡಿ, ಯಾವುದೇ ವ್ಯಾಕ್ಸ್ ಕೋಟಿಂಗ್ ಕಾಣಿಸ್ತಾನೆ ಇಲ್ಲ ಇದರಲ್ಲಿ. ಇದರಲ್ಲಿ ಆ್ಯಂಟಿ ಹೈಪರ್ ಗ್ಲೈಸಮಿಕ್ ಕಂಟೆಂಟ್ ಇರೋದ್ರಿಂದ ಇದು ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಸೊ ಇದು ಶುಗರ್ ಪೇಷಂಟ್ಗೆ ತುಂಬ ಒಳ್ಳೆ ಫ್ರೂಟ್ ಅಂತ ಹೇಳ್ಬೋದು. ಈ ಫ್ರೂಟಲ್ಲಿ ತುಂಬ ಶುಗರ್ ಇರಲ್ಲ, ಮಾಡ್ರೇಟ್ ಶುಗರ್ ಇರುತ್ತೆ. ಇದನ್ನು ಜಾಮ್, ಜೆಲ್ಲಿ ಮತ್ತು ಸಲಾಡ್ಸಲ್ಲಿ ಯೂಸ್ ಮಾಡ್ಕೋಬೋದು. ಇದು ಕಾಯಿ ಇರೋ ಹಂತದಲ್ಲಿ ನಾವು ಇದನ್ನ ಉಪ್ಪಿನಕಾಯಿಗೆ, ಪಿಕಲ್ಗೆ ಯೂಸ್ ಮಾಡ್ಕೋಬೋದು. ಈ ಫ್ರೂಟ್ಸಲ್ಲಿ vitamin A, vitamin C, vitamin B ಅತಿ ಹೆಚ್ಚಾಗಿದ್ದು, ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ಮೆಟಬಾಲಿಸಮ್ ಆಗಲಿ, ಇಮ್ಯುನಿಟಿ ಸಿಸ್ಟಮ್ ಆಗಲಿ ಇಂಪ್ರೂವ್ ಆಗುತ್ತೆ. ಅದಲ್ಲದೆ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ. ನೋಡಿ, ನಾವು ಇಂಪೋರ್ಟೆಡ್ ಫುಡ್ಸ್ ತಿನ್ನೋದಕ್ಕಿಂತ ನಮ್ಮ ಲೋಕಲಲ್ಲಿ ಯಾವ ಫ್ರೂಟ್ ಬೆಳೆದಿರುತ್ತೆ ಅದನ್ನ ಕನ್ಸ್ಯೂಮ್ ಮಾಡೋದ್ರಿಂದ, ನಮ್ಮ ಕ್ಲೈಮೇಟ್ ನೇಚರ್ಗೆ ಅಡ್ಜಸ್ಟ್ ಆಗೋಂಥ ಫ್ರೂಟ್ಸ್ ಇರೋದ್ರಿಂದ ಅದು ನಮ್ಮ ಬಾಡಿಗೂ ಕೂಡ ನೀಟಾಗಿ ಅಬ್ಸರ್ಪ್ಷನ್ ಆಗುತ್ತೆ. ವಾವ್, ಎಷ್ಟೊಂದು ಹಣ್ಣುಗಳಿದೆಯಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕೂಡ, ಅಷ್ಟೇ ಟೇಸ್ಟಿಯಾಗಿ ಇದೆ. ಸುಮಾರು ಜನಕ್ಕೆ ವಾಟರ್ ಆ್ಯಪಲ್ ಬಗ್ಗೆ ಗೊತ್ತಿರಲಿಲ್ಲ. I think ಈ ವಿಡಿಯೋದಿಂದ ನಿಮಗೆ ವಾಟರ್ ಆ್ಯಪಲ್ ಬಗ್ಗೆ ಗೊತ್ತಾಯಿತು ಅಂದ್ಕೊತೀನಿ. ಸಾಧ್ಯ ಆದಷ್ಟು ಲೋಕಲಲ್ಲಿ ಬೆಳೆದಿರೋಂಥ ಹಣ್ಣುಗಳನ್ನೇ ಜಾಸ್ತಿ ಕನ್ಸ್ಯೂಮ್ ಮಾಡಬೇಕು. ಇಂಪೋರ್ಟೆಡ್ ಫುಡ್ಸ್ನ ಕಡಿಮೆ ಮಾಡಿ ಲೋಕಲಲ್ಲಿರೋ ಹಣ್ಣನ್ನೇ ಜಾಸ್ತಿ ತಿನ್ನಿ. Because ಅದು ನಮ್ಮ ಕ್ಲೈಮೇಟಲ್ಲಿ ಬೆಳೆದಿರೋದ್ರಿಂದ ನಮ್ಮ ಬಾಡಿಗೂ ಮತ್ತು ಕ್ಲೈಮೇಟಿಗೂ ಸೆಟ್ ಆಗುತ್ತೆ. ಸೊ ನಾವು ಲೋಕಲ್ ಫುಡ್ಸ್ನೇ ಕನ್ಸ್ಯೂಮ್ ಮಾಡಬೇಕು ಹೆಚ್ಚಾಗಿ. Thank you for watching. Subscribe and share for more videos.